ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾನ್ ತಾನ್ ನಮಸ್ಸೇ ಗುರೂನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಮಾ ಬ್ರಹ್ಮ ರುದ್ರ ಇಂದ್ರಾದಿವಂದ್ಯ ಭಕ್ತವತ್ಸಲ ಭವರೋಗ ವೈದ್ಯ ಶರಣಾಗತ ವಜ್ರ ಪಂಜರ ಆಪದ್ಬಾಂಧವಾನಾಥ ಬಂಧೋ ನಿಮಿತ್ತ ಬಂಧೋ ಪತಿತ ಪಾವನ ಮಹಾರೋಗ ನಿವಾರಣ ಮಹಾದುರಿತ ನಿವಾರಣ ಮಹಾಭಯ ನಿವಾರಣ ಮಹಾಬಂಧ ವಿಮೋಚನ ಭಯಕೃತ್ ಭಯ ವಿನಾಶನ ಕೃಪಾವಾರಿಧಿ ದೇವದೇವೋತ್ತಮ ದೇವಶಿಖಾಮಣಿ ಕಪಟ ನಾಟಕ ಸೂತ್ರಧಾರ ನಿತ್ಯರುಳು ನಿತ್ಯ ಸತ್ಯ ಸಂಕಲ್ಪ ಮುಕ್ತ ಮುಕ್ತ ನಿಯಾಮಕ ಮೋಕ್ಷಧರ ಸುವೈಕುಂಠಪತಿ ವೈಕುಂಠ ವಿಹಾರಿ ತ್ರಿಧಾಮ ತ್ರಿಗುಣವರ್ಜಿತ ಜಗಜ್ಜನ್ಮಾದಿ ಕಾರಣ ಜಗತ್ಪಥೇ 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 ಎಂಬುದು ಶ್ರೀ ಪುರಂದರದಾಸ ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕನಲ್ಲಿ 28ನೆಯ ಗದ್ಯ. ಇಲ್ಲಿ ಪ್ರಶ್ನೆ, ಜಗತ್ಪತಿ ಅಂದರೆ ಯಾರು? ಇದಕ್ಕೆ ನೇರವಾಗಿ ಶ್ರೀಮದಾನಂದ ತೀರ್ಥರು ಬ್ರಹ್ಮಸೂತ್ರದಲ್ಲಿ ಅವರ ಭಾಷ್ಯದಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ಯೋ ನಃ ಪಿತಾ ಜನಿತ ಯೋ ವಿಧಾತ ಧಾಮಾನಿ ವೇದ ಭುವನಾನಿ ವಿಶ್ವ. ಇದು ಋಗ್ವೇದದ 10ನೇ ಮಂಡಲದ ಸೂಕ್ತ. ಇತ್ಯಾದಿ ಚ.
ಇದರರ್ಥ ಯಾವನೊಬ್ಬನೇ ನಮಗೆಲ್ಲರಿಗೂ ಜನಕನೇ ಆಗಿರುತ್ತಾನೆ. ಯೋ ನಃ ಪಿತಾ, ಯೋ ಅಂದರೆ ಯಾವನೊಬ್ಬ, ನಮಗೆಲ್ಲರಿಗೂ, ನಿಮಗೂ ನಮಗೂ ಎಲ್ಲರಿಗೂ ಒಬ್ಬನೇ ಪಿತಾ, ಜನಿತ ದತ್ತಪುತ್ರನ ತಂದೆ ಅಂತೆ ರಕ್ಷಕ ತಂದೆ ಮಾತ್ರವಲ್ಲ, ವಿಶೇಷವಾಗಿ ಪೋಷಿಸುವನು ಅಂದ ಅರ್ಥ. ಯಾವಾತನು ಎಲ್ಲ ಭುವನಗಳನ್ನು, ಜೀವಾದಿಗಳನ್ನು, ಸ್ವರೂಪಗಳನ್ನು ಕೂಡ ತಿಳಿಯುತ್ತಾನೋ, ಇದು ಮೊದಲಾದ ಗ್ಲಾವಾಪು ಭೂಮಿಂ ಜನಯನ್ ವೇದ ಏಕಃ, ಇದು ಮೊದಲಾದ ಈ ವಾಕ್ಯ ಹಿಂದೆ ಹೇಳಿದ ವಿಷಯದಲ್ಲಿ ಪ್ರಮಾಣವಾಗಿದೆ. ಇಲ್ಲಿ ಏನು ಪತಿ ಅಂತ ಶಬ್ದ ಇದೆ. ಪತಿ ಅಂದರೆ ಏನು? ಸಯೇವ ಪಿತೃ ಸಂಸಸ್ತು ಪಾತೃತ್ವಾತ್ ಪಿತೃನಾಮಕಃ. ಪಿತೃ, ಪಾತು, ಪತಿ, ಪಿತಾ ಎಂಬತಕ್ಕಂಥದ್ದು ಯಾವುದರಿಂದ ಶಬ್ದ ಬಂದಿದೆ ಅಂದರೆ ಸಯೇವ ಪಿತೃ ಸಂಸಸ್ತು ಪಾತೃತಾ ಪಿತೃನಾಮಕಃ ಯತಃ ಪ್ರಸೂತಃ ಜಗತಃ ಪ್ರಸೂತಿ ಸರ್ವೇ ಅನಿಮಿಷಃ ಜಗ್ನಿರೇ ವಿದ್ಯುತಃ ಪುರುಷಾದಿಹಿ ಇಂತಹ ಶ್ರುತಿಗಳಲ್ಲಿ ಹೇಳಲ್ಪಟ್ಟಿದೆ. ಪತಿ ಅಂದರೆ ಏನು? ನಾಯಕ ಅಂತ ನಮಗೆ ಸಾಧಾರಣವಾಗಿ ನಾವು ಅರ್ಥ ಮಾಡ್ಕೋತೀವಿ. ಶ್ರೀಪತಿ, ಭೂಪತಿ, ಧರಣೀಪತಿ, ವಿದ್ಯಾಪತಿ ಎಂಬತಕ್ಕಂಥದ್ರಲ್ಲಿ ಏನಂತ ಅರ್ಥವಾಗುತ್ತೆ? ನಾಯಕ ಅಂತ ಅರ್ಥವಾಗುತ್ತೆ. ಆದರೆ ನಾಯಕ ಎಂಬತಕ್ಕಂಥದ್ದು ನಮ್ಮ ವ್ಯವಹಾರದಲ್ಲಿ ಇರ್ತಕ್ಕಂಥದ್ದು ಯಾವುದೋ ಒಂದು ಕೆಲವು ಗುಂಪಿಗೆ ಮಾತ್ರ ಮತ್ತು ಕೆಲವು ಕಾಲದಲ್ಲಿ ಮಾತ್ರ, ಕೆಲವು ದೇಶದಲ್ಲಿ ಮಾತ್ರ ಅನ್ವಯಿಸುತ್ತದೆ. ಆದರೆ ಇಲ್ಲಿ ಜಗತ್ಪತಿ ಅಂತ ಹೇಳೋದ್ರಿಂದ ಪುರಂದರದಾಸರು ಜಗತ್ತಿಗೆ, ಇಡೀ ಜಗತ್ತಿಗೆ ಪತಿ ಅಂತ ಹೇಳ್ತಾ ಇದ್ದಾರೆ.
ಅಂದರೆ ಸಕಲ ಜೀವ ಜಡ ಪದಾರ್ಥಗಳನ್ನು ತನ್ನ ಪ್ರಭಾವದಿಂದಲೇ ನಾನಾ ರೀತಿಯ ಕ್ರೀಡಾ ವಿಲಾಸವನ್ನು ತೋರುತ್ತಾ ತನ್ನ ಭಕುತ ಜನರಿಗೆ ಉಲ್ಲಾಸವನ್ನು ತರುತ್ತಿದ್ದಾನೆ. ಆದ್ದರಿಂದ ಇವನು ಪತಿ. ಆದರೆ ಇಲ್ಲೇನಂತಿದೆ? ಜಗತ್ಪಥೇ ಅಂತಿದೆ. ಜಗತ್ಪಥೇ ಅಂದ್ರೆ ಏನರ್ಥ ಅಂದ್ರೆ, ನಾವು ಈ ವೇದವಾಕ್ಯ ಇವನ ಪಿತಾ, ಪಿತಾ ಅದಕ್ಕೂ ಪತೆ ಅನ್ನೋದಕ್ಕೆ ಏನು ಸಂಬಂಧ ಬಂತು ಅಂತ ಹೇಳಿದ್ರೆ, ಜಗತ್ತಿಗೆ ಜಗತ್ತು ಎಂಬತಕ್ಕಂಥದ್ದು ಸ್ತ್ರೀಲಿಂಗ ಪುಲ್ಲಿಂಗವಲ್ಲ, ನಪುಂಸಕಲಿಂಗವಾಗತ್ತೆ. ಪತೆ ಅನ್ನೋದ್ರಿಂದ ಸಂಬೋಧನ ವಿಭಕ್ತಿಯಾಗಿ ಮಾರ್ಪಾಟಾಗಿದೆ. ನಮ್ಮ ವೈಯಕ್ತಿಕವಾಗಿ ನಾವು ಹೇಳಬೇಕಾದರೆ ಒಬ್ಬ ಪುರುಷನನ್ನು ನಾವು ಪಿತಾ ಅಂತ ಹೇಳಲೇಬೇಕು. ಆದ್ದರಿಂದ ಈ ವೇದ, ಋಗ್ವೇದ ಏನು ಹೇಳ್ತಾ ಇದೆ? ಏನ ಯೋ ನಃ ಪಿತಾ, ಎಲ್ಲರಿಗೂ ಪಿತನಾಗಿದ್ದಾನೆ. ಪಿತಾ ಅನ್ನೋದಕ್ಕೆ ಏನಂತ ಹೆಸರು? ಪಾತೃತ್ವ, ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥವನಿಗೆ ಪಿತಾ ಅಂತ ಹೆಸರು. ನೋಡಿ, ಸದಾಕಾಲ ಎಲ್ಲ ಜೀವರು ಎಲ್ಲ ಜಡ ಪದಾರ್ಥವೂ ಭಗವಂತನ ಆಶ್ರಯದಲ್ಲೇ ಇರುವುದು. ಭಗವಂತನ ಬಿಟ್ಟು ನಾವು ಇದಕ್ಕೆ ಊಹೆ ಮಾಡಿಕೊಳ್ಳೋದಕ್ಕೂ ಸಾಧ್ಯವಿಲ್ಲ, ಅಂದರೆ ಇರೋದಕ್ಕೆ ಸಾಧ್ಯವೇ ಇಲ್ಲ. ಎಲ್ಲಿ ಮಟ್ಟಿಗೆ, ಎಷ್ಟರ ಮಟ್ಟಿಗೆ ನಾವು ನಾಶವಾಗಬಹುದು ಅಂದರೆ, ಜೀವ ನಿತ್ಯ, ಎಂದೆಂದೂ ನಾಶವಾಗದಂಥ ಪದಾರ್ಥ. ಆದರೂ ಸ್ವರೂಪವೇ ನಾಶವಾಗಬಹುದು ಎಂದು ಸಹ ನಾವು ಹೇಳಬಹುದು. ಅಂದರೆ ಅರ್ಥ ಏನು? ಜೀವನ ಸ್ವರೂಪ ಎಂದು ನಾಶವಾಗಲ್ಲ, ಅದು ನಿತ್ಯ. ಅಂತೆಯೇ ಭಗವಂತ ನಮ್ಮನ್ನು ಸದಾ ರಕ್ಷಣೆ ಮಾಡ್ತಾ ಇರ್ತಾರೆ ಅಂತ ಅರ್ಥ ಹೊರತು ಆಗತ್ತೆ ಅಂತ ನಾನು ಇದು ಅಭಿಪ್ರಾಯ ಅಲ್ಲ. ಅಂದರೆ ಎಲ್ಲ ಜೀವರಿಗೂ ಎಲ್ಲ ಜಡ ಪದಾರ್ಥಗಳನ್ನು ರಕ್ಷಣೆ ಅನಾದಿ ಅನಂತ ಕಾಲದಲ್ಲೂ ಅನಂತ ಕಾಲಕ್ಕೂ ರಕ್ಷಕ, ಪೋಷಕ, ಪಿತಾ ಅಂದರೆ ಭಗವಂತ ಮಾತ್ರ. ಆದ್ದರಿಂದ ಪುರಂದರದಾಸರು ಜಗತ್ಪತೇ ಅಂತ ಶಬ್ದವನ್ನು ಹೇಳಿಬಿಟ್ರು. ಜಗತ್ತಿನ ಶಬ್ದದಿಂದ ಜಡವನ್ನು ತಗೊಳ್ಳಿ, ಜೀವನನ್ನು ತಗೊಳ್ಳಿ. ನೋಡಿ ನಮ್ಮ ದಾಸರ ಚಮತ್ಕಾರ.
ಜಗತ್ತಂತ ಹೇಳೋದ್ರಿಂದ ಏಕಏಕ ವ್ಯಕ್ತಿ, ಒಂದು ಗುಂಪು, ಒಂದು ಮುಕ್ತ ಯೋಗ್ಯರು, ಅಮುಕ್ತ ಯೋಗ್ಯರು, ತಮೋ ಯೋಗ್ಯರು ಅಥವಾ ಜಡಗಳು ಇಂಥ ಈ ಥರ ನಾನಾ ರೀತಿ ಪ್ರಭೇದಗಳನ್ನೆಲ್ಲ ಹೇಳದೆ ಕೇವಲ ಅಚ್ಚುಕಟ್ಟಾಗಿ ಕೇವಲ ನಾಲ್ಕೇ ಅಕ್ಷರದಿಂದ ಜಗತ್ಪತೇ ಅಂತ ಹೇಳಿಬಿಟ್ಟು ಆ ಸರ್ವಸ್ವವನ್ನು ಇದರಲ್ಲಿ ಸೇರಿಸಿಬಿಟ್ಟಿದ್ದಾರೆ. ಭಗವಂತ ತನ್ನ ಲೋಕ ವೈಕುಂಠದಲ್ಲಿ ಹೇಗೆ ನಿಯಾಮಕತ್ವ ನಡೆಯುವುದು ಎಂಬುದನ್ನು ಸಾಕ್ಷಿ ಸಮೇತ ಉದಾಹರಿಸಿ ಕಲಿಸುತ್ತಿದ್ದಾರೆ ನಮಗೆ. ತೇನ ವಿನಾ ತೃಣಮಪಿ ಚಲತಿ ಎಂಬುದನ್ನು ಸಕಲ ಸಜ್ಜನರು ಗ್ರಹಿಸಬೇಕು ಎಂಬುದನ್ನು ಜಗತ್ಪತೇ ಎನ್ನುವುದರಿಂದ ತಿಳಿದು ಬರುತ್ತದೆ. ಒಂದು ಮನೆಯಲ್ಲಿ ಒಬ್ಬ ತಂದೆ ಅವನ ಮಾತನ್ನು ಉಲ್ಲಂಘನೆ ಮಾಡುವಂತೆ ಯಾರೂ ಇಲ್ಲ. ಉಲ್ಲಂಘನೆ ಮಾಡಿದರೆ ಅವ್ರ ಮನೆಯಲ್ಲಿ ಇರಕ್ಕೆ ಸಾಧ್ಯವಿಲ್ಲ. ಹಾಗೆ ಜೀವನ ಸ್ವರೂಪ ಇರುವುದಿಲ್ಲ ಅಂತ ಹೇಳೋದು ವಾಡಿಕೆ. ಅಂದರೆ ಎಲ್ಲವೂ ಅವನ ಅಧೀನದಲ್ಲಿ ಇರುತ್ತೆ ಅನ್ನೋದು ತಾತ್ಪರ್ಯ. ಹಾಗೆ ಸಕಲ ಜೀವ ಮತ್ತು ಜಡ ಭಗವಂತನ ಅಧೀನದಲ್ಲಿಯೇ. ಭಗವಂತನನ್ನು ಇಷ್ಟಪಡುವವರು ಭಗವಂತನ ಅಧೀನದಲ್ಲಿದ್ದಾರೆ, ಭಗವಂತನ ಇಷ್ಟಪಡದವರು ಭಗವಂತನ ಅಧೀನದಲ್ಲಿದ್ದಾರೆ. ಇದು ಒಂದು ಕುತೂಹಲವಾದ ವಿಷಯ. ಯಾಕಂದ್ರೆ ಈಗ ನಮ್ಮ ತಂದೆ ತಾಯಿಗಳನ್ನು ಕೆಲವರು ಇಷ್ಟಪಡುವವರು ಇದ್ದಾರೆ, ಇಷ್ಟಪಡದವರು ಇದ್ದಾರೆ. ಅವರಿಗೂ ತಂದೆ ತಾಯಿಗಳೇ, ಇವರಿಗೂ ತಂದೆ ತಾಯಿಗಳೇ ಆಗುತ್ತಾರಲ್ಲ. ಅದರಂತೆ ಭಗವಂತ ಸಕಲ ಜೀವಗಳಿಗೂ ಪಿತಾ. ಜಗತ್ತಿನ ಸೃಷ್ಟಿಯಾದ ಕಾರ್ಯದಲ್ಲಿ ಅಡಗಿರುವ ಅನಂತ ಕ್ರಿಯೆಗಳ ಹಿಂದೆ ಭಗವಂತನಿದ್ದು ತನ್ನ ಸಾಮರ್ಥ್ಯದ ಅರಿವನ್ನು ಮನದಟ್ಟು ಮಾಡುತ್ತಿದ್ದಾರೆ. ಏನೇ ಪದಾರ್ಥ ಹುಟ್ಟಲು ಜನಕರಿರಲೇಬೇಕು. ಇಡೀ ಜಗತ್ತಿಗೆ ತಾನೇ ಜನನಿಯೂ ಹೌದು, ಜನಕನೂ ಹೌದು ಎಂಬ ದೀರ್ಘಕಾಲದ ಸತ್ಯವನ್ನು ಹೊರಚೆಲ್ಲಿದ್ದಾರೆ ಶ್ರೀ ಪುರಂದರದಾಸರು. ಅತ್ಯಂತ ವಿಸ್ಮಯಭರಿತ ಈ ಜಗತ್ತು ಅತ್ಯಂತ ಸತ್ಯವಾದುದು. ಅದು ಸೂಕ್ಷ್ಮ ರೂಪದಲ್ಲಿ ಮಾತ್ರವೇ ನಿತ್ಯವಾದುದು. ಆದ್ದರಿಂದ ಮಿಥ್ಯೆ ಅಂದರೆ ಜಗತ್ತು ಸುಳ್ಳು ಎಂದು ಅಪಪ್ರಚಾರ ಮಾಡುವ ನಿಂದಕರನ್ನು ಎಚ್ಚರಿಸಿದ್ದಾರೆ. ಏಕೆಂದರೆ ಜಗತ್ತನ್ನೇ ತಿಳಿಯದವರು ಜಗನ್ನಾಥನನ್ನು ಹೇಗೆ ತಾನೇ ತಿಳಿಯುವರು? ಆದ್ದರಿಂದ ಜಗತ್ಪತೇ ಎಂಬುದರಿಂದ ಉತ್ತಮ ಜೀವರನ್ನು, ರಾಜಸ ಜೀವರನ್ನು, ತಾಮಸ ಜೀವರನ್ನು ಎಲ್ಲರನ್ನೂ ಒಂದು ಶಿಕ್ಷಣವನ್ನು ಕೊಡುತ್ತಿದ್ದಾರೆ. ಭಗವಂತನೇ ತಂದೆ, ಭಗವಂತನೇ ತಾಯಿ, ಅವನಿಲ್ಲದೆ ನಾವು ಬದುಕಲು ಸಮರ್ಥವೇ ಅಲ್ಲ. ಇದನ್ನು ಅನೇಕ ಉದಾಹರಣೆಗಳಿಂದ ನಾವು ತಿಳಿಯಬಹುದು. ಯಸ್ಮಿನ್ನಿದಂ ಸಂಚ ವಿಚ್ಛತಿ ಸರ್ವಂ ಎನ್ನುವುದರಿಂದ ಸ್ಥಿತಿಯು ಶ್ರೀಹರಿಯಿಂದಲೇ ಹೇಳಲ್ಪಡುತ್ತದೆ. ಏನ ತತ್ವಶ್ಯನ್ ವಿಶ್ವಾಭುವನಾನಿ ವಿದ್ವಾನ್ ಎಂದಿದ್ದರಿಂದ ಜ್ಞಾನವು ಸಂಹಾರವು ಶ್ರೀಹರಿಯಿಂದಲೇ ಆಗುತ್ತಿದೆ ಅಂತ ಹೇಳಲ್ಪಡುತ್ತೆ. ಭೀಷ್ಮಾದಸ್ಮಾತ್ ಪವತಿಹೇ ಯಾ ಪೃಥಿವೀಂ ಅಂತರೋ ಯಮಯತಿ, ಈ ಶ್ರುತಿಗಳಿಂದ ನಿಯಮನ ಶ್ರೀಹರಿಯಿಂದಲೇ ಅಂತ ತಿಳಿಯುತ್ತೆ. ವಿವೇಶಭೂತಾನಿ ಚರಾಚರಾಣಿ ಎನ್ನುವುದರಿಂದ ಅರ್ಥಾತ್ ನಿಯಮನವು ಹೇಳಲ್ಪಡುತ್ತದೆ. ಏನಾದಿತ್ಯಸ್ತಪತಿ ತೇಜಸ ಭ್ರಾಜಸ ಚ ಅಂತ ಹೇಳುವುದರಿಂದ ಸ್ಪಷ್ಟವಾಗಿ ನಿಯಮನವು ಹೇಳುತ್ತದೆ. ಋತಸ್ಯ ತಂತೋ ವಿತಂತಂ ವಿವೃತ್ಯ ಅನ್ನೋದ್ರಿಂದ ಅಜ್ಞಾನವು ಅಂದರೆ ಬಂಧವೂ ಕೂಡ ಹೇಳಿದಂತೆ ಆಗುತ್ತದೆ. ಯ ಏನಂ ವಿದುಹು ಅಮೃತಾಹ ತೇ ಭವಂತಿ ಅಂತ ಹೇಳುವುದರಿಂದ ಮೋಕ್ಷವು ಶ್ರೀಹರಿಯಿಂದಲೇ ಆಗುತ್ತದೆ ಅಂತ ಉಕ್ತವಾಗತ್ತೆ. ಹೀಗೆ ಶ್ರೀಹರಿ ಒಬ್ಬನೇ ಮುಕ್ತಿ ಮೊದಲಾದವುಗಳನ್ನು ಕೊಡತಕ್ಕವನು ಎನ್ನುವ ವಿಷಯದಲ್ಲಿ ತ್ವಂ ಮುಕ್ತಿದಃ ಬಂಧದಃ ಅಥೋ ಅರ್ಥೋ ನಃ ತ್ವಂ ಜ್ಞಾನದೋ ಅಜ್ಞಾನಂ ಚಾಪಿ ವಿಷ್ಣೋಃ, ಇದು ಈ ಮೊದಲಾದ ಪ್ರಮಾಣಗಳನ್ನು ನಾವು ಇಟ್ಟುಕೊಳ್ಳಬಹುದಾಗಿದೆ. ಒಟ್ಟಿನಲ್ಲಿ ಯೋ ನಃ ಪಿತಾ ಜನಿತಾ ಯೋ ವಿಧಾತ ಧಾಮಾನಿ ವೇದ ಭುವನಾನಿ ವಿಶ್ವ ಎಂಬ ವೇದ ಮಂತ್ರದಿಂದ ಉಚ್ಚರಿಸಲ್ಪಟ್ಟ ಅರ್ಥವೇ ಶ್ರೀ ಪುರಂದರದಾಸರು ಜಗತ್ಪತೇ ಅಂತ ಹೇಳಿದ್ದಾರೆ. ವೇದವೈದ್ಯವಾದದ್ದು ಯಾರು? ಭಗವಂತ.
ಆದ್ದರಿಂದ ಜಗತ್ಪತಿ ಎಂಬತಕ್ಕಂಥ ವೇದ್ಯನಾಗುವವರು ಯಾರು? ಭಗವಂತ. ಇದು ಭಗವಂತನ ವಿಶೇಷ ಗುಣ, ವಿಶೇಷಣ ನಾಮ. ಇದನ್ನು ನಾವು ಅರಿತಾಗ ಭಗವಂತನ ವಿಶೇಷ ಅನುಗ್ರಹಕ್ಕೆ ನಾವು ಪಾತ್ರರಾಗುತ್ತೇವೆ. ಈ ಯಾರು ಇದನ್ನು ತಿಳಿಯೋದಿಲ್ಲ ಅವರಿಗೆ ಮುಕ್ತಿಯು ಅಂದರೆ ಮೋಕ್ಷವೇ ಸಿಗಲಾರದು. ಆದ್ದರಿಂದ ಇದು ಅತ್ಯವಶ್ಯಕ ತಿಳಿಯಬೇಕು ಎಂಬತಕ್ಕಂಥದ್ದನ್ನು ಅನುಗ್ರಹಿಸಿದ ಶ್ರೀ ಪುರಂದರದಾಸರಿಗೆ ಭೂಯಿಷ್ಠಾಂತೇರ್ಮ ಉಕ್ತಿಂ ವಿಧೇಯಮ ಅಂತ ಹೇಳಿ ಶಿರಸಾ ವಹಿಸಿ ನಮಸ್ಕರಿಸೋಣ. ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.